ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತೇ ಮೈತ್ರೇಯಿ ಮುಹೂರ್ತ ಇದೆ ಸ್ನೇಹಿತರೆ. ಅದರಲ್ಲೂ ಮಂಗಳವಾರ ನಮಗೆ ಮೈತ್ರೇಯಿ ಮುಹೂರ್ತ ಬಂದಿರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ಮುಹೂರ್ತದಲ್ಲಿ ನಿಮ್ಮ ಕೈಲಾದಷ್ಟು ನೀವು ಎಷ್ಟೇ ಸಾಲ ಇದ್ದರೂ ಕೂಡ ಸ್ವಲ್ಪ ಆದರೂ ಈ ದಿನ ಈ ಮುಹೂರ್ತದಲ್ಲಿ ನೀವು ಸಾಲ ತೀರಿಸಿದ್ರೆ ಅತಿ ಶೀಘ್ರವಾಗಿ ನೀವು ನಿಮ್ಮ ಸಾಲ ಅನ್ನೋದು ಮುಕ್ತಾಯ ಆಗುತ್ತೆ. ಇನ್ನು ನಾನು ಬ್ಯಾಂಕಲ್ಲಿ ನಾನು ಲೋನ್ ತೊಗೊಂಡಿದ್ದೀನಿ ಅನ್ನೋರಾಗಲಿ ಅಥವಾ ಕೈ ಸಾಲ ತೊಗೊಂಡಿದ್ದೀನಿ ಅನ್ನೋರಾಗಲಿ, ಈ ದಿನ ಪೂರ್ತಿ ತೀರ್ಸೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಆದರೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣ ಈ ಮುಹೂರ್ತದಲ್ಲಿ ಸಾಲ ತೀರಿಸಿದ್ರೆ ಅತಿ ಶೀಘ್ರವಾಗಿ ನಿಮ್ಮ ಸಾಲ ತೀರುತ್ತೆ. ಇನ್ನು ಈ ಮೈತ್ರೇಯಿ ಮುಹೂರ್ತದಲ್ಲಿ ನೀವು ಒಡವೆ ಏನಾದರೂ ಅಟ ಅಡ ಇಟ್ಟಿರೋದಾಗಲಿ ಅಥವಾ ಬ್ಯಾಂಕಲ್ಲಿ ಇಟ್ಟಿದ್ರೂ ಕೂಡ ನೀವು ಈ ಸಮಯದಲ್ಲಿ ಸ್ವಲ್ಪ ಆದರೂ ಅದಕ್ಕೆ ಹಣವನ್ನು ಜಮಾ ಮಾಡಿರಿ. ತೊಗೊಂಬರಕ್ಕಾದರೆ ತೊಗೊಂಬನ್ನಿ, ಇಲ್ಲ ಅಂತಂದರೆ ಸ್ವಲ್ಪ ಆದರೂ ನೀವು ಒಡವೆಗೆ ದುಡ್ಡನ್ನು ಕಟ್ಟೋದ್ರಿಂದ ಅತಿ ಶೀಘ್ರವಾಗಿ ಆ ಒಡವೆಗಳೆಲ್ಲ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮುಹೂರ್ತ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಆ ಮಂತ್ರ ಯಾವುದು, ಮಂತ್ರವನ್ನು ಇಪ್ಪತ್ತೇಳು ಸಾರಿ ಪೇಪರ್ ಮೇಲೆ ಬರಿಬೇಕಾಗತ್ತೆ. ನಂಬರನ್ನು ಬರೆದು ನಿಮ್ಮ ಲಾಕರಲ್ಲಿ ಇಡೋದ್ರಿಂದ ನಿಮ್ಮ ಸಾಲ ಅತಿ ಶೀಘ್ರವಾಗಿ ತೀರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೈತ್ರೇಯಿ ಮುಹೂರ್ತ ಎಷ್ಟು ಗಂಟೆಗೆ ಬಂದಿದೆ ಅನ್ನೋದಾದರೆ, ಇವತ್ತು ಮಂಗಳವಾರ ಬಂದಿರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಶುಕ್ಲ ಪಕ್ಷದ ಸಪ್ತಮಿ ತಿಥಿ ನಮಗೆ ಈ ದಿನ ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಶುರು ಆಗಿ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷದ ತನಕ ಈ ಮೈತ್ರೇಯಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಸ್ವಲ್ಪ ಆದರೂ ಹಣ ನಿಮ್ಮ ಕೈಲಿ ಎಷ್ಟಾಗುತ್ತೋ ಈಗ ಅಷ್ಟೇ ಹಣವನ್ನು ನೀವು ಬ್ಯಾಂಕಲ್ಲಿ ತುಂಬಾ ಸಾಲ ಇದೆ ಅಂದರೂ ನಿಮ್ಮ ಕೈಲಿ ಐದು ಸಾವಿರ, ಹತ್ತು ಸಾವಿರ ಅಥವಾ ಒಂದು ಸಾವಿರ ಜಮಾ ಮಾಡೋಕ್ಕಾದರೂ ನೀವು ಈ ದಿನ ಹೋಗಿ ಆ ಸಾಲಕ್ಕೆ ಕಟ್ಟಿ ಸ್ನೇಹಿತರೆ. ಆ ಸಾಲ ಅತಿ ಶೀಘ್ರವಾಗಿ ತೀರುತ್ತೆ. ಒಂದು ವರ್ಷದೊಳಗಡೆ ನಿಮಗೆ ಎಷ್ಟೇ ಸಾಲ ಇದ್ದರೂ ಕೂಡ, ಒಂದು ಕೋಟಿ ಸಾಲ ಇದ್ದರೂ ತೀರುತ್ತೆ. ಅದನ್ನು ತೀರಿಸುವಂಥ ಪ್ರಯತ್ನಗಳು ಅಂದರೆ ನಿಮ್ಗೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಹತ್ರ ಹಣ ಬಂದು ಆ ಸಾಲ ಅನ್ನೋದು ತೀರ್ತಾ ಬರುತ್ತೆ. ಇದು ತುಂಬಾ ಒಳ್ಳೆಯ ಮುಹೂರ್ತ ಅಂತ ಹೇಳ್ಬೋದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಾಲ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಇಂತಹ ಸಾಲಗಳಿಂದ ನಾವು ಮುಕ್ತಿ ಪಡಿಬೇಕು ಅನ್ನೋದಾದರೆ ಈ ಮೈತ್ರೇಯಿ ಮುಹೂರ್ತ ತುಂಬಾ ಉಪಯೋಗ ಅಂತ ಹೇಳ್ಬೋದು. ನೀವು ಪೂರ್ತಿ ಕಟ್ಟೋಕ್ಕಾಗಲಿಲ್ಲ ಅಂದರೂ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಈ ದಿನ ನೀವು ಬ್ಯಾಂಕಲ್ಲಿ ಸಾಲ ತೊಗೊಂಡಿದ್ರೆ ಅಥವಾ ಕೈ ಸಾಲ ತೊಗೊಂಡಿದ್ರೆ ಅಥವಾ ಬಡ್ಡಿಗೆ ತುಂಬಾ ಜಾಸ್ತಿ ನಾನು ಸಾಲ ತೊಗೊಂಬಿಟ್ಟಿದ್ದೀನಿ, ಬರೀ ಬಡ್ಡಿನೇ ಕಟ್ತಾ ಇದ್ದೀನಿ ಅನ್ನೋರು ಈ ದಿನ ನೀವು ಈ ಮುಹೂರ್ತದಲ್ಲಿ ಅಂದರೆ ಹತ್ತುವರೆಯಿಂದ ಹನ್ನೆರಡು ಮುಕ್ಕಾಲು ತನಕ ಇದೆ ಈ ಮೈತ್ರಿ ಮುಹೂರ್ತ. ಅಂತಹ ಸಮಯದಲ್ಲಿ ಸ್ವಲ್ಪ ಆದರೂ ನೀವು ಆ ಏನು ಸಾಲ ತೊಗೊಂಡಿರ್ತೀರ ಅದಕ್ಕೆ ಜಮಾ ಮಾಡೋದ್ರಿಂದ ನಿಮ್ಮ ಸಾಲ ತೀರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನೊಂದು ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ.
ಆ ಮೈತ್ರೇಯಿ ಮುಹೂರ್ತ ಯಾವುದು ಅನ್ನೋದಾದರೆ ಇಪ್ಪತ್ತನೇ ತಾರೀಕು ಬಂದಿದೆ ಸ್ನೇಹಿತರೆ. ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ನಮಗೆ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದ ತನಕ ಈ ಮೈತ್ರೇಯಿ ಮುಹೂರ್ತ ಇದೆ. ಆ ಸಮಯದಲ್ಲಿ ಅಟ್ಲೀಸ್ಟ್ ಇವತ್ತು ಆಗಲಿಲ್ಲ, ನಾನು ಈ ಟೈಮಲ್ಲಿ ಇರಲಿಲ್ಲ ಅಥವಾ ವಿಡಿಯೋ ನೋಡಲಿಲ್ಲ, ಕಟ್ಟಕ್ಕೆ ಆಗಲಿಲ್ಲ ಅಂದವರು ಮತ್ತು ಇಪ್ಪತ್ತನೇ ತಾರೀಕು ಕೂಡ ಇದೆ. ಅದಕ್ಕೋಸ್ಕರ ನಾನು ಈ ಸಾರಿ ಮೊದಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ಇಪ್ಪತ್ತನೇ ತಾರೀಕು ಕೂಡ ನಿಮಗೆ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾಕೆಂದರೆ ಇಂತಹ ಮುಹೂರ್ತ ಇದು ಕೂಡ ಮೈತ್ರಿ ಮುಹೂರ್ತನೇ. ಹಾಗಾಗಿ ಈ ಮುಹೂರ್ತದಲ್ಲಾದರೂ ನೀವು ಅಷ್ಟರಲ್ಲೇ ಸ್ವಲ್ಪ ಆದರೂ ಹಣವನ್ನು ಸೇರಿಸ್ಕೊಂಡು ಈ ಮುಹೂರ್ತದಲ್ಲಿ ನೀವು ಹಣವನ್ನು ಕಟ್ಟೋದ್ರಿಂದ ಅತಿ ಶೀಘ್ರವಾಗಿ ಸಾಲ ತೀರುತ್ತೆ ಅಂತಲೇ ಹೇಳ್ಬೋದು. ಒಡವೆ ಬೇಕು ಅಂತ ತೊಗೊಂಡಿರ್ತೀರಿ, ಆದರೆ ಕಷ್ಟ ಬಂತು ಅಂತ ನಾವು ಒಡವೆನ ತೊಗೊಂಡೋಗಿ ಗಿರ್ವಿ ಇಡೋದಾಗಲಿ ಅಥವಾ ಬ್ಯಾಂಕಲ್ಲಿ ಇಡೋದಾಗಲಿ ಈ ರೀತಿಯಾಗಿ ಮಾಡಿರ್ತೀರಿ. ಅಂತಹ ಒಡವೆಗಳು ಕೂಡ ಎಷ್ಟೋ ವರ್ಷದಿಂದ ನನಗೆ ಬಿಡಿಸ್ಕೊಳ್ಳೋಕ್ಕೆ ಆಗಿಲ್ಲ ಅನ್ನೋರು ತುಂಬ ಜನ ಇರ್ತೀರ. ಅಂಥವರು ಕೂಡ ಈ ಮೈತ್ರೇಯಿ ಮುಹೂರ್ತದಲ್ಲಿ ನಿಮ್ಮ ಕೈಲಿ ಎಷ್ಟಿರುತ್ತೋ ಅಷ್ಟು ಹಣವನ್ನು ನೀವು ತೊಗೊಂಡೋಗಿ ಅಲ್ಲಿ ಬ್ಯಾಂಕಲ್ಲಿ ಜಮಾ ಮಾಡೋದಾಗಲಿ, ಒಡವೆಗೆ ಅಂತಲೇ ನೀವು ಇದನ್ನು ಕಟ್ಟೋದ್ರಿಂದ ಒಡವೆಗಳು ಕೂಡ ಮತ್ತೆ ಇಡೋಂಥ ಪರಿಸ್ಥಿತಿನೂ ಬರಲ್ಲ ಸ್ನೇಹಿತರೆ. ಹಾಗಾಗಿ ಅಂತಹ ಒಡವೆಗಳು ಕೂಡ ಅತಿ ಶೀಘ್ರವಾಗಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷದಿಂದ ಬಿಡಿಸ್ಕೊಳ್ಳೋಕ್ಕೆ ಆಗಿಲ್ಲ ಅನ್ನೋರು ಕೂಡ, ಯಾಕೆಂದರೆ ನಾವು ಒಡವೆ ಇಡೋ ಟೈಮೂ ಹಾಗೆ ಇರುತ್ತೆ. ಅದಕ್ಕೋಸ್ಕರ ನಾವು ಟೈಮ್ ನೋಡಿಕೊಂಡು ಸ್ವಲ್ಪ ಟೈಮ್ ನೋಡಿಕೊಂಡು ಇಡೋದ್ರಿಂದ ಆ ಒಡವೆಗಳು ನಮಗೆ ಶೀಘ್ರವಾಗಿ ಮನೆಗೆ ಬರುತ್ತೆ. ಇಲ್ಲ ಅಂತಂದರೆ ಐದು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ಒಡವೆನೇ ಬರಂದಿ ಬಂದಿರಲ್ಲ. ಹಾಗೆಯೇ ನಾವು ಆ ಒಡವೆನ ಕಳ್ಕೊಳ್ಳುವಂಥ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಯಾಕೆಂದರೆ ಬರೀ ಬಡ್ಡಿ ಕಟ್ತೀರಿ, ಒಂದೊಂದು ಸಾರಿ ಬಡ್ಡಿ ಕಟ್ಟೋದಕ್ಕೂ ಕೂಡ ಆಗಲ್ಲ. ಅಂಥವರು ಎಲ್ಲರೂ ಈ ಮೈತ್ರೇಯಿ ಮುಹೂರ್ತದಲ್ಲಿ ಸ್ವಲ್ಪ ಆದರೂ ನೀವು ಹಣ ಕಟ್ಟೋದ್ರಿಂದ ನೆಕ್ಸ್ಟು ಆ ಒಡವೆ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ನಿಮಗೆ ದುಡ್ಡು ಬಂದು ನಿಮ್ಮ ಒಡವೆ ಅನ್ನೋದು ನಿಮ್ಮ ಮನೆಗೆ ಬರುತ್ತೆ. ಹಾಗಾಗಿ ಈ ಮೈತ್ರೇಯಿ ಮುಹೂರ್ತವನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. ಇನ್ನು ಮಂತ್ರ ಯಾವುದು ಅನ್ನೋದಾದರೆ ಅದು ಈ ದಿನ ನಮಗೆ ಮಂಗಳವಾರ ಬಂದಿರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಒಂದು ಪೇಪರ್ ತೊಗೊಳ್ಳಿ. ಒಂದು ರೂಲ್ಡ್ ಪೇಪರ್ ಆದರೂ ಪರವಾಗಿಲ್ಲ, ಅನ್ರೂಲ್ಡ್ ಪೇಪರ್ ಆದರೂ ಪರವಾಗಿಲ್ಲ, ವೈಟ್ ಪೇಪರ್ ತೊಗೊಂಡು ಅದರಲ್ಲಿ ನೀವು ರೆಡ್ ಪೆನ್ನು, ಬ್ಲೂ ಪೆನ್ನು ಅಥವಾ ಗ್ರೀನ್ ಪೆನ್ ಯಾವ ಪೆನ್ನಲ್ಲಾದರೂ ಬರೀರಿ, ಆದರೆ ಬ್ಲ್ಯಾಕ್ ಪೆನ್ನಲ್ಲಿ ಮಾತ್ರ ಬರೆಯೋಕ್ಕೆ ಹೋಗ್ಬೇಡಿ. ಈ ಮಂತ್ರವನ್ನು ಅದರಲ್ಲೂ ಈ ದಿನ ಮಂಗಳವಾರ ಬಂದಿರೋದ್ರಿಂದ ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಬರೀಬೇಕಾಗತ್ತೆ. ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ ಅಂತ ನೀವು ಪೇಪರ್ ಮೇಲೆ ಇಪ್ಪತ್ತೇಳು ಸಾರಿ ಬರಿಬೇಕಾಗತ್ತೆ. ಇನ್ನು ಅದರ ಬ್ಯಾಕ್ ಸೈಡ್ ಏನು ಬರಿಬೇಕು ಅನ್ನೋದಾದರೆ ಈ ನಂಬರನ್ನು ಬರಿಬೇಕು. ಇದು ಕೂಡ ಏಂಜಲ್ ನಂಬರು, ತುಂಬ ಪವರ್ಫುಲ್ ನಂಬರ್ ಅಂತ ಹೇಳ್ಬೋದು. Nine six four nine one three zero, Nine six four nine one three zero. ಒಂದು ಸೈಡಲ್ಲಿ ನೀವು ಓಂ ಶರವಣ ಭವಾಯ ನಮಃ ಅಂತ ಬರೆದಿರ್ತೀರ, ಅದರ ಬ್ಯಾಕ್ ಸೈಡಲ್ಲಿ ಈ ನಂಬರನ್ನು ಬರಿಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಕೂಡ ನೀವು ಇಪ್ಪತ್ತೇಳು ಸಾರಿ ಬರಿಬೇಕಾಗತ್ತೆ ಈ ನಂಬರನ್ನು ಕೂಡ. ನಂತರ ನೀವು ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ನೀವು ಇದನ್ನು ಆದರೆ ಮೈತ್ರಿ ಮುಹೂರ್ತದ ಟೈಮಲ್ಲಿ ಮಾಡಿ, ಹನ್ನೆರಡು ಮುಕ್ಕಾಲು ಒಳಗಡೆ, ಅಂದರೆ ಈ ದಿನ ಬೆಳಗ್ಗೆ ಹತ್ತೂವರೆಯಿಂದ ಹನ್ನೆರಡು ಮುಕ್ಕಾಲು ಒಳಗಡೆ ಈ ಮೈತ್ರಿ ಮುಹೂರ್ತದ ಒಳಗಡೆ ನೀವು ಈ ಮಂತ್ರವನ್ನು ಬರೆಯೋದು, ಹಾಗೆಯೇ ಈ ನಂಬರನ್ನು ಬರೀರಿ. ಇಲ್ಲ ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ನೀವು ಈ ನಂಬರನ್ನು ಮತ್ತು ಹಾಗೆಯೇ ಓಂ ಶರವಣ ಭವಾಯ ನಮಃ ಅಂತ ಇಪ್ಪತ್ತೇಳು ಸಾರಿ ಬರೆದು ಇದನ್ನು ನಿಮ್ಮ ಲಾಕರಲ್ಲಿ ಇಡಬೇಕಾಗತ್ತೆ. ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ವೈಟ್ ಶೀಟ್ ತೊಗೊಳ್ಳಿ. ರೆಡ್ಡು, ಗ್ರೀನು, ಬ್ಲೂ ಈ ಮೂರು ಪೆನ್ನಲ್ಲಿ ಯಾವ ಪೆನ್ ಆದರೂ ಪರವಾಗಿಲ್ಲ. ಓಂ ಶರವಣ ಭವಾಯ ನಮಃ ಅಂತ ಇಪ್ಪತ್ತೇಳು ಸಾರಿ ಬರೆದು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ನಂತರ ಅದರ ಬ್ಯಾಕ್ ಸೈಡಲ್ಲೂ ಕೂಡ ಈ ನಂಬರನ್ನು ಇಪ್ಪತ್ತೇಳು ಸಾರಿ ಬರೆದು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಂಡು ನಂತರ ಇದನ್ನು ನಿಮ್ಮ ಲಾಕರಲ್ಲಿ ಇಡಬೇಕಾಗತ್ತೆ. ಅಥವಾ ನಿಮ್ಮ ವ್ಯಾಲೆಟು, ಪರ್ಸು ಯಾವುದ್ರಲ್ಲಿ ಬೇಕಾದರೂ ಇಟ್ಕೊಬೋದು. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಸಾಲ ತೀರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಆಗಲಿಲ್ಲ ಮೈತ್ರಿ ಮುಹೂರ್ತದಲ್ಲಿ ಅನ್ನೋರಾಗಲೇ, ಅಥವಾ ರಾತ್ರಿ ನಾನು ಮನೇಲಿ ಇರಲಿಲ್ಲ, ನಾನು ಬರೆಯೋಕ್ಕಾಗಲಿಲ್ಲ, ಹೊರಗಡೆ ಇದ್ದೀನಿ ಅಂದರೆ ಯಾವ ಜಾಗದಲ್ಲಿ ಇದ್ದೀರೋ ಅದೇ ಜಾಗದಲ್ಲಿ ಬರೆದು ನಿಮ್ಮ ವ್ಯಾಲೆಟು, ಪರ್ಸಲ್ಲಿ ಕೂಡ ಇಟ್ಕೊಬೋದು. ಇಲ್ಲ ನಾನು ಬರೆಯೋದಕ್ಕೆ ಆಗಲಿಲ್ಲ, ಪೆನ್ ಇರಲಿಲ್ಲ, ನಾನು ಹೊರಗಡೆ ಇದ್ದೀನಿ ಅನ್ನೋರು ಇಪ್ಪತ್ತನೇ ತಾರೀಕು ಕೂಡ ನಿಮಗೆ ಮೈತ್ರಿ ಮುಹೂರ್ತ ಇದೆ. ಆ ಸಮಯದಲ್ಲೂ ಕೂಡ ನೀವು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಹದಿನೇಳರ ತನಕ ಮೈತ್ರೇಯಿ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೂ ಕೂಡ ಬರೀಬೋದು. ಸಮಯದಲ್ಲೂ ಬರೆಯೋಕ್ಕಾಗಲಿಲ್ಲ ಅನ್ನೋರು ಇಪ್ಪತ್ತನೇ ತಾರೀಕು ನೈಟ್ ನೀವು ಮಲಗೋ ಸಮಯದಲ್ಲೂ ಕೂಡ ಈ ನಂಬರನ್ನು ಬರೆದು ಈ ಮಂತ್ರವನ್ನು ಬರೆದು ನಿಮ್ಮ ಲಾಕರಲ್ಲಿ ಇಟ್ಕೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅತಿ ಶೀಘ್ರವಾಗಿ ನಿಮ್ಮ ಸಾಲ ತೀರಬೇಕು, ನಿಮ್ಮ ಅಡ ಇಟ್ಟಿರೋ ಒಡವೆ ಮತ್ತೆ ವಾಪಸ್ ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಕೈ ಸೇರಬೇಕು ಅನ್ನೋದಾದರೆ ಈ ಮುಹೂರ್ತಗಳು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಇಂತಹ ಮುಹೂರ್ತಗಳು ಬಂದಲ್ಲಿ ನೀವು ಸ್ವಲ್ಪ ಆದರೂ ಹಣವನ್ನು ಜಮಾ ಮಾಡಿ ನಿಮ್ಮ ಸಾಲ ಅತಿ ಶೀಘ್ರವಾಗಿ ತೀರಿಸ್ಕೊಳ್ಳಿ, ನಿಮ್ಮ ಒಡವೆಗಳು ನಿಮ್ಮ ಮನೆಗೆ ಬಂದು ಸೇರಲಿ ಅಂತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಮಾಡಿ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.